ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಬಿಗ್ ಬಾಸ್ ಸೀಸನ್ ಹನ್ನೆರಡರ ನಿನ್ನೆಯ ಎಪಿಸೋಡ್ನಲ್ಲಿ ಕಾವ್ಯ ಹಾಗೂ ರಾಶಿಕಾ ಶೆಟ್ಟಿಗೆ ಬಿಗ್ ಬಾಸ್ ಒಂದು ಟಾಸ್ಕ್ ಕೊಡ್ತಾರೆ. ಆ ಟಾಸ್ಕ್ನಲ್ಲಿ ರಾಶಿಕಾ ಶೆಟ್ಟಿ ಅವರು ವಿನ್ ಆಗ್ತಾರೆ. ನಂತರ ಬಿಗ್ ಬಾಸ್ ಫೈನಲಿಸ್ಟ್ ಆದ ನಾಲ್ವರಲ್ಲಿ ಒಬ್ಬರ ಜೊತೆ ರಾಶಿಕಾ ಶೆಟ್ಟಿಗೆ ಟಾಸ್ಕ್ ಇಟ್ಟಿರ್ತಾರೆ. ರಾಶಿಕಾ ಶೆಟ್ಟಿಯ ಆಯ್ಕೆಯ ಮೇರೆಗೆ ಒಬ್ಬರ ಜೊತೆ ಟಾಸ್ಕ್ ಆಡಬೇಕಾಗುತ್ತೆ. ರಾಶಿಕಾ ಶೆಟ್ಟಿ ಅವರು ಸ್ಪಂದನ ಅವರನ್ನು ಆಯ್ಕೆ ಮಾಡ್ತಾರೆ. ನಂತರ ಬಿಗ್ ಬಾಸ್ ಕೊಟ್ಟ ಆ ಟಾಸ್ಕ್ನಲ್ಲಿ ರಾಶಿಕಾ ಅವರು ವಿನ್ ಆಗಿ ಫೈನಲಿಸ್ಟ್ ಆಗ್ತಾರೆ. ಸ್ಪಂದನ ಅವರು ನಾಮಿನೇಟ್ ಆಗ್ತಾರೆ. ಹೀಗಿರುವಾಗ ಅಶ್ವಿನಿ ಗೌಡ ಹಾಗೂ ಜಾಹ್ನವಿ ಅವರು ಸೇರಿ ರಕ್ಷಿತಾಳ ಬಗ್ಗೆ ಬೇರೆ ಸ್ಪರ್ಧಿಗಳ ಜೊತೆ ಸುಳ್ಳು ಹೇಳಿ ನಂಬಿಸ್ತಾರೆ. ರಕ್ಷಿತಾ ಅವರು ನಿನ್ನೆ ಮಧ್ಯರಾತ್ರಿ ಎದ್ದು ರಾರಾ ಸಾಂಗ್ ಹಾಡಿ ಅದಕ್ಕೆ ಡ್ಯಾನ್ಸ್ ಮಾಡಿ ಕಣ್ಣು ದೊಡ್ಡ ಮಾಡಿ ಒಬ್ಬರೊಬ್ಬರೇ ಮಾತಾಡ್ತಿದ್ದಾರೆ ಎಂದು ಹೇಳಿದ್ದಾರೆ. ಇದನ್ನು ಕೇಳಿ ರಕ್ಷಿತಾ ಶೆಟ್ಟಿ ಬಿಗ್ ಮನೆಯಲ್ಲಿ ಕಣ್ಣೀರಿಟ್ಟಿದ್ದಾರೆ. ರಕ್ಷಿತಾಳಿಗೆ ರಾರಾ ಸಾಂಗೇ ಬರಲ್ಲ ಎಂದು ಹೇಳಿದ್ದಾರೆ. ತದನಂತರ ಅಶ್ವಿನಿ ಹಾಗೂ ಜಾಹ್ನವಿ ಅವರು ಮಧ್ಯರಾತ್ರಿ ಸರಿಸುಮಾರು ಒಂದೂವರೆ ಗಂಟೆಗೆ ಗೆಜ್ಜೆಯ ಸದ್ದನ್ನು ಮಾಡಿ ಎಲ್ಲರನ್ನೂ ಎಬ್ಬಿಸಿ ರಕ್ಷಿತಾಳಿಗೆ ದೆವ್ವ ಹಿಡಿದಿದೆ, ನಾವು ಅವರಿಂದ ದೂರ ಇದ್ದೇವೆ ಎಂದು ಹೇಳಿ ರಕ್ಷಿತಾಳಿಗೆ ಮೋಸ ಮಾಡಿದ್ದಾರೆ. ಇದು ಖಂಡಿತವಾಗಿಯೂ ತಪ್ಪು. ಸ್ನೇಹಿತರೆ, ಈ ವಿಷಯದ ಬಗ್ಗೆ ನಿಮ್ಗೇನನ್ನಿಸ್ತದೆ ಕಮೆಂಟ್ ಮಾಡಿ.